Sir, Appu sir ಜೊತೆ ಸಮಯವನ್ನು ಕಳೆದಂತಹ ಯಾರೇ ಇದ್ದರೂ ಕೂಡ ನಮಗೆ ಒಂಥರ ಹೆಮ್ಮೆ ಅನಿಸುತ್ತೆ. ಛೆ, ಅವ್ರ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಿದ್ದೀರಲ್ಲ, ಹೇಗಿರುತ್ತೆ, ಏನಿರುತ್ತೆ ಅನ್ನೋ ಒಂದು ಕುತೂಹಲದಿಂದ ಪ್ರಶ್ನೆಗಳನ್ನ ನಾವು ಕೇಳ್ತಾ ಹೋಗ್ತೀವಿ. ಸೊ ನೀವು ಅವ್ರ ಜೊತೆ ಅವರ ಅಪ್ಪನ ಪುಸ್ತಕ ಬರೆಯುವಂಥ ಸಂದರ್ಭದಲ್ಲೂ ಇದ್ರಿ. ಇದೀಗ ಬ್ಯಾಡ್ ಏನಪ್ಪ ಅಂತ ಹೇಳಿದ್ರೆ, ನೋವಿನ ಸಂಗತಿ ಏನಪ್ಪ ಅಂತ ಹೇಳಿದ್ರೆ, ಅವರ ಪುಸ್ತಕವನ್ನು ಬರೆಯುವಂತಹ ಒಂದು ವಿಚಾರ ಕೂಡ ನಿಮಗೆ ಸಿಕ್ಕಿರುವಂಥದ್ದು. ಸೊ ಮೊದಲ reaction sir.
Ma'am, I am lucky. ಯಾಕೆ ಅಂದರೆ ಅಶ್ವಿನಿ ಹಾಗೂ ಅಪ್ಪು ಇಬ್ಬರೂ they decided that ನಾನು ಸಹಲೇಖಕನಾಗಿ ಅವ್ರ ಜೊತೆ ಪಕ್ಕದಲ್ಲಿ ಕೆಲಸ ಮಾಡ್ತೀನಿ ಅಂತ. ಆಮೇಲೆ ಅಪ್ಪು ಯಾವ ಥರ ಅಂದರೆ, just like Ashwini, instant decisions, ತುಂಬ clarity of thought, clarity of vision ಅದೆಲ್ಲ. So Appu at that time ನನ್ನ friend, I was his friend. So ನಾವಿಬ್ಬರು ಜನರಲಿ ಟೈಮ್ ಪಾಸ್ ಮಾಡ್ಕೊಂಡಿದ್ದಾಗ ಸಡನ್ನಾಗಿ ಒಂದು ಸತಿ I had to right ಇದು ಅಬೌಟ್ ಎ ಸೆಲೆಬ್ರಿಟಿ. ನಾನೊಂದು ಮ್ಯಾಗ್ಝಿನ್ಗೆ ಕೆಲಸ ಮಾಡ್ತಿದ್ದೆ. ಅವಾಗ ಅವ್ರು ಕೇಳಿದ್ರು, ಅಪ್ಪಾಜಿ ಬಗ್ಗೆ ಬರೀತೀಯ ಅಂತ. ನಾನು ಅಪ್ಪುನು ಕೇಳಿದೆ, "Can I write about your dad?" ಅಂತ. "ಯಾ, ಶ್ಯೂರ್" ಅಂದ. ಆ್ಯಂಡ್ ಅಪ್ಪಾಜಿಗೆ ಹೋಗಿ ಕೇಳಿದ್ವಿ. ಅವರು ಆಮೇಲೆ ಒಪ್ಕೊಂಡ್ರು. ಅವ್ರು ಮಾತಾಡಿದ್ರು, ಮನೆಯವರೆಲ್ಲ ಮಾತಾಡಿದ್ರು, his brothers, sisters ಎಲ್ಲರೂ ಮಾತಾಡಿದ್ರು, ಆಮೇಲೆ ಅಮ್ಮ ಮಾತಾಡಿದ್ರು. ಸೊ ಅಲ್ಲಿಂದ ಶುರುವಾಯಿತು ಜರ್ನಿ.
ಓಕೆ.
ಸೊ ಅದನ್ನು ನಾನು ಒಂದು ಚಿಕ್ಕ ಮ್ಯಾಗ್ಝಿನ್, ಹೈ ಸೊಸೈಟಿ ಅನ್ನೋ ಒಂದು ಮ್ಯಾಗ್ಝಿನಲ್ಲಿ ಬರೆದಿದ್ದೆ. The person behind the personality ಅಂತ ಹೆಸರು ಕೊಟ್ಟು ಮಾಡಿದ್ದೆ. ಅಪ್ಪುಗೆ ಆ ಹೆಸರು ಇಷ್ಟ ಆಯಿತು, ಬರೆದಿದ್ದು ಒಂದು 3000 ಪದಾನೂ ಇಷ್ಟ ಆಯಿತು. ಸೊ ಅದನ್ನು ಒಂದು ಸ್ವಲ್ಪ ದಿನ ಆದಮೇಲೆ he came and asked me, ನಾನು ನೀನು ಕೂತ್ಕೊಂಡು ಒಂದು ಬುಕ್ ಬರೆಯೋಣ ಅಂತ. I was thrilled. ಆದರೆ ನನಗೇನಂದರೆ, ಅಪ್ಪು ಹೇಳ್ತಾ ಇದ್ದಾನೆ, ಬಟ್ ಅಪ್ಪು ಡಿಸೈಡ್ ಮಾಡಿದ್ರೆ ಯಾರು ಬೇಕಾದ್ರೂ ಬಂದು ಬರೀತಾರೆ, ಇಂಡಿಯಾಲಿ ಯಾರು ಬೇಕಾದ್ರೂ ಬಂದು ಬರೀತಾರೆ. ಸೊ ನನಗೆ ನಂಬಕ್ಕೊಂದು ಸ್ವಲ್ಪ ಇದಿತ್ತು, ಹೌದಾ, ನಾನು ಬರೀಬೇಕಾ ಅಂತ. ನಾನು ನಿಜವಾಗ್ಲೂ I didn't start writing. ನಾನು ಮೈಂಡಲ್ಲೆಲ್ಲ ಶುರು ಮಾಡಿಕೊಂಡೆ ಫಾರ್ಮುಲೇಟ್ ಮಾಡೋದು, ಬಟ್ ನಾನು ಬರವಣಿಗೆಗೆ ಇಳೀಲಿಲ್ಲ. ಬಟ್ ಆಮೇಲೆ ಒಂದಿನ ಅಪ್ಪು ಮನೆಗೆ ಫೋನ್ ಮಾಡಿಬಿಟ್ಟು ಮನೆಗೆ ಬರ್ತಾಯಿದ್ದೀನಿ ಅಂದ. ಬಂದ್ಬಿಟ್ಟು he gave me a Monte Carlo pen. ನಾನು ಆ ಪೆನ್ ಓಪನ್ ಮಾಡಿದಾಗ I said, ಹಾಂ, ಗೊತ್ತಾಯಿತು, ಬರೀತೀನಿ ನಿನ್ಮೇಂದ ಅಂತ. ಆವತ್ತಿನ ದಿನ ಶುರುವಾಗಿದ್ದು.
ಓಕೆ.
ಆವಾಗ ಸುಮಾರು ಒಂದು 8 ಇಯರ್ಸ್ ಬರೆದ್ವಿ ನಾನು ಅಪ್ಪು. ಆ್ಯಂಡ್ ಯೋಚನೆ, ಅವ್ನು 28 ಡ್ರಾಫ್ಟ್ಸ್ ಕರೆಕ್ಟ್ ಮಾಡಿದ್ದಾರೆ ಅಪ್ಪು ಮತ್ತು ಅಶ್ವಿನಿ ಆಲ್ ಓವರ್ the world. ಅವನು ಬೆಂಗಳೂರು ಇಂಡಿಯಾಲಿದ್ದಾಗಂತೂ ಗ್ಯಾರಂಟಿ ಪ್ರತಿದಿನ ಮೀಟಿಂಗ್ ಮಾಡ್ತಿದ್ವಿ ಅಥವಾ ಏನಾದ್ರು ಕೆಲಸ ನಡೀತಾಯಿತ್ತು. ಅವ್ರು ಇಲ್ಲದೇ ಇದ್ದಾಗ, ಅವ್ರು ಫಾರಿನಲ್ಲಿ ಶೂಟಿಂಗ್ ಹೋದಾಗ, ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೋಟ್ಲಿಗೆ ಬಂದು ಅಪ್ಪು ಮತ್ತು ಅಶ್ವಿನಿ ಅಟ್ಲೀಸ್ಟ್ ಒಂದು 50 ಪೇಜ್ ಕೊಡ್ತಾಯಿದ್ದೆ. ಆ 10 ದಿನದಲ್ಲಿ 50 ಪೇಜನ್ನು ಕರೆಕ್ಟ್ ಮಾಡ್ಕೊಂಡು ಬರೋರು. So Ashwini used to read it out ಅಥವಾ Appu used to read it. ಇಬ್ಬರು ಸಜೆಷನ್ಸ್ ಎಲ್ಲ ಮಾರ್ಕ್ ಮಾಡಿ. ಸೊ ಅದರಲ್ಲಿ I knew that Ashwini is a very good writer.
ಸೊ ಅಲ್ಲಿಂದ ಶುರುವಾಗಿದ್ದು. ನಾವು ಅಶ್ವಿನಿ ನಾನು ಇಬ್ಬರು ಕೂತ್ಕೊಂಡು ಈ ಪುಸ್ತಕನೂ ಬರೀತಾ ಇದ್ದೀವಿ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.